ನಮಗೂ ಜಾಗ ಬಿಡು ನೀನು.
एक लाख जाके कल परसों जाके हमारे दोस्त तीन गाय दिला, परसों तीन गाय दिला। उन्हें क्या करे अशोक क्या करे, हम हम दिला नहीं मालूम हो गया तो पीछे मोहन क्या करे, तीन गाय दिला को एक लाख तीन जो दिला दिला तीन गाय दिला को एक लाख रुपए कैश दिया। अब हमें ऑलरेडी ले रहे थे, अब हमें क्या करें, इस अम्मा को भी दिया ये तो मेरे तरफ हाँ, उन्हें भी फोन पर बात करे पापा ನಾನು ಅನ್ಕೊಂತಿದ್ದವ್ರೆ ಈಗ ನಾನು ತಗೊಂಡ್ರೆ ಬೇಕಾದ್ರೆ ನಮ್ಮ ಅಕ್ಕನಿಗೆ ತಂಗಿಗೂ ನಮ್ಮ ತಾಯಿ ಕೊಡ್ತೀನಿ. वो आज हमें उनको दिया ये ध्यान नहीं
ಎರಡನೇ ಅಕ್ಕ ಇವರು, ನಮ್ಮಮ್ಮ, ಚಿಕ್ಕಮ್ಮ.
ಇಲ್ಲ क्या करते हमें ನೀವು ಯಾರ ಜೊತೆ ಇದ್ದೀರಾ?
ಮಗನ್ ಚಿಕ್ಕ ಮಗನ ಜೊತೆಗೆ.
ಹೌದಾ?
ಮೂರನೇ ಐದು ಆರನೇ ಇದ್ದಾನೆ ಇದರಲ್ಲಿ ಮಕ್ಕಳ ಒಂದೊಂದು ವರ್ಷ ಒಬ್ಬೊಬ್ಬ ಮನೇಲಿ ಅಲ್ಲೇ ಸರ್, ಅಲ್ಲೇ ಕಟ್ಟಿದ್ ಮಕ್ಕಳು.
ಅವನು ಕುಡ್ಕ ಬಿಹಾರ್, ಅವನು ಅವನು ಫುಲ್ ಸಿಕ್ಕಾಪಟ್ಟೆ ಸೈಕ ಅದು ಸೈಕ ಮಾಡಿದ್ದಾರೆ, ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ನಿನ್ನೆನೆ.
ಅಣ್ಣನಿಗೆ ಗೊತ್ತು, ಚಿಕ್ಕ ನನ್ಗಿನ್ನ ಮೊದಲೇ ಇಲ್ಲ, ಆವಾಗಿಂದ ಸಾಕ್ತಾ
ಸರ್ ಮನೆ ಚಲೋ.
ಆಯ್ತಮ್ಮ, ಅಮ್ಮ ಅಮ್ಮ ಆಯ್ತು, ನಾನು ಏಯ್
Thanks sir. Sir sir sir
ಈಗ ನಾನು ಅದೇ ಪಾರ್ಟಿದಲ್ಲಿ ಇದ್ದೀನಿ ನಾವು.
ಈ ನಮ್ಮ ಅಣ್ಣ
ಓ ಇಲ್ಲಮ್ಮ, ಹೋಗು ನೀನು, ನಡಿ ನೀನು ಮನೆಗೆ ಬರ್ದು ಹೋಗ್ತೀನಿ, ಹೋಗು ನಾನು. ಆಗ್ಲೂ ಆಯ್ತಮ್ಮ, ದೇವರ ಮೂರ್ ಮೂರು ಹಸು ಕೊಡ್ತೀನಿ, ಮೂರು ತಗೊಂಡು ನಾನು ಒಂದು ವಾರ ಬಿಟ್ಟು ಬರೋ ವಾರ ಬರ್ತೀನಿ ನಾನು.
ಸರಿ ಸರ್,
ಆಯ್ತು, ಇಲ್ಲ ಪಾಪ ಮಾತಾಡ್ಲಮ್ಮ, ಏ ಮಾತಾಡ್ಲ ಬಿಡು.
ನನ್ನ ಅಣ್ಣನ ಆಯ್ತು ಸರ್, ನಮ್ಗೆ ಆಗ್ತಾ ಇಲ್ಲ.
ಬಾಯ್ ಬರ್.
ನಮಸ್ಕಾರ. ಮೊನ್ನೆ ಶನಿವಾರ ರಾತ್ರಿ ಮೂರು ಹಸುಗೆ ಕೆಚ್ಚಲನ್ನ ಕೊಯ್ದು ಇದ್ ಮಾಡಿದ್ರು. ಆಮೇಲೆ ಮಾರನೇ ದಿವಸ ಎಮ್ ಎಲ್ ಎ ಇವರು ಜಮೀರಣ್ಣ ಬಂದ್ರು. ನಮ್ ಜಮೀರಣ್ಣ ಬಂದು ನೋಡಿದ್ರು. ನೋಡ್ಬಿಟ್ಟು, ಅಮ್ಮ ಈ ತರ ಆಗಿದ್ರೆ ಅಲ್ಲಿ ನೀನ್ ಜೀವನ ಮಾಡೋದಾ ನಿಮ್ಮ ಅಣ್ಣ ಅಂತ ಹೇಳಿದ್ರು. ಹ್ಞೂ ಅಂತಂದೆ. ಸರಿ ಆಯ್ತಮ್ಮ, ಅದಕ್ಕೇನಿದೆ ಪರಿಹಾರ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಾರನೇ ದಿವಸನೇ ಇಳಿಸ್ಬಿಟ್ರು ಹಸು ತಂದು. ಮೂರು ಹಸುನ ನಮ್ಮ zameer zameer ಅಣ್ಣ ತಂದು ನಿಲ್ಸಿದ್ರು. ನಮ್ಮ ಅಣ್ಣ ಬೇಡ ಅನ್ಬಿಟ್ಟ. ಬೇಡ ಅಂದಕ್ಕೆ ನನಗೆ ತುಂಬಾ ಬೇಜಾರಾಯ್ತು. ಸರಿ ಎಂ ಎಲ್ ಎ ಸಾಹೇಬ್ರನ್ನ ನೋಡಿ, ಜಮೀರಣ್ಣನ ನೋಡಿ ಸಾರಿ ಕೇಳೋಣ ಅಂತ ಬಂದೆ. ಮತ್ತೆ ಒಂದು ದೊಡ್ಡ ಶಾಕ್ ಕೊಟ್ರು ನನ್ಗೆ. ಮೂರ್ ಹಸುನ ಕೊಡ್ಸಿ, ಸರಿ ಅಮ್ಮ ನೀನ್ ಸಾರಿ ಕೇಳೋದಿರ್ಲಿ ಒಂದ್ ಕಡೆ, ಸರಿ ನನ್ಗೇನಾದ್ರೂ ನೀನ್ ಮಾಡ್ಬೇಕಾದ್ರೆ ಈ ಮೂರು ಹಸುನ ತಗೊಂಡೋಗಿ ನನಗೋಸ್ಕರ ನೀನ್ ಇಟ್ಕೋ. ಸರ್, ಇದುವರೆಗೂ ಹದಿನೈದು ವರ್ಷ ನಮ್ ಸಾಹೇಬ್ರ ಜೊತೆ ಇದ್ದೆ, ಇನ್ನು ನಾನ್ ಸಾಯೋವರೆಗೂ ವಿಶ್ವಾಸದಿಂದ ನಮ್ಮ ಎಂ ಎಲ್ ಎ ಸಾಹೇಬ್ರ ಜೊತೆ ಇರ್ತೀನಿ ಅಂತ ಅನ್ಬಿಟ್ಟು, ಜಮೀರಣ್ಣನ ಜೊತೆ ಇರ್ತೀನಿ ಅನ್ಬಿಟ್ಟು ಪ್ರಮಾಣ ಮಾಡ್ತೀನಿ. ಅದರಿಂದ ಬೆಳಿತಿದ್ವು ನಮ್ಗೆ, ಅದು ಸಾಕ್ತಿತ್ತು ನಮ್ಮನ್ನ. ಕೊನೆಗೆ ಇವತ್ತು ಮೂರು ಹೋಯ್ತು. ಮಾರನೇ ತಾಯಿ ಮೂರ್ ತಾಯಿನ ಕೊಟ್ಟಿದ್ದಾರೆ ನಮ್ಮ zameer ಸಾರು. ಅವರಿಗೆ ತುಂಬಾ thanks, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಮಾಡಿದ ಹಸುನ ಕುಯ್ದ್ರಲ್ಲ, ಅವ್ರಿಗೆ ತಕ್ಕ ಶಿಕ್ಷೆ ಇಸ್ಕೊಡ್ಲೇಬೇಕು.